ಮೂಲದ ಸಾರಂಗ್ ಮಾನೆ ಎಂಬುವರಿಗೆ ವಂಚನೆ ಮಾಡಿದ್ದಾರಂತೆ ಡ್ರೋನ್ ಪ್ರತಾಪ್ ಅವರು. ಲಕ್ಷ ಲಕ್ಷ ದೋಖ ಮಾಡಿದ್ರ ಡ್ರೋನ್ ಪ್ರತಾಪ್, ಮೂವತ್ತೈದು ಲಕ್ಷ ವಂಚನೆ ಮಾಡಿದ್ದಾರೆ ಅನ್ನುವ ಗಂಭೀರ ಆರೋಪ ಮಾಡಿರೋದು. ವಂಚನೆ ಆರೋಪ ಈಗ ಕೇಳಿಬರ್ತಾ ಇದೆ ಡ್ರೋನ್ ಪ್ರತಾಪ್ ವಿರುದ್ಧ. ಸಾರಂಗ್ ಮಾನೆ ಅನ್ನೋರು ಈ ರೀತಿ ಆರೋಪ ಮಾಡಿದ್ದಾರೆ. ಮಹಾರಾಷ್ಟ್ರದ ಉದ್ಯಮಿ ಇವರು. ಪುಣೆ ಮೂಲದ ಸಾರಂಗ್ ಮಾನೆ ಎಂಬುವವರಿಗೆ ವಂಚನೆ ಮಾಡಿದ್ದಾರಂತೆ ಡ್ರೋನ್ ಪ್ರತಾಪ್ ಅವರು. ಒಂಬತ್ತು ಡ್ರೋನ್ ಕೊಡೋದಾಗಿ ವಂಚನೆ ಮಾಡಿದ್ದಾರೆ, ಮೂವತ್ತೈದು ಮೂವತ್ತೈದು ಲಕ್ಷ ರೂಪಾಯಿ ಇಸ್ಕೊಂಡಿದ್ದಾರೆ ಅನ್ನುವ ಆರೋಪ. ಒಂಬತ್ತು ಡ್ರೋನ್ ಕೊಡೋದಾಗಿ ಒಪ್ಕೊಂಡು ಎರಡು ಡ್ರೋನ್ ಕಳಿಸ್ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಪ್ರತಾಪ್ ಕಳಿಸ್ಕೊಟ್ಟಿರುವಂತಹ ಡ್ರೋನ್ ಯಾವುದು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಒಂದು ವರ್ಷ ಆಯ್ತು ಹಣ ಕೂಡ ವಾಪಸ್ ಕೊಡ್ತಾ ಇಲ್ಲ ಅನ್ನುವ ಗಂಭೀರ ಆರೋಪ. ಅದರ ಜೊತೆಗೆ ಸಾಲವಾಗಿ ತಂದಿದ್ರಂತೆ ಸಾರಂಗ್ ಮಾನೆ ಅನ್ನೋರು ಮೂವತ್ತೈದು ಲಕ್ಷ ರೂಪಾಯಿನ, ಅದು ಬಡ್ಡಿ ಎಲ್ಲ ಸೇರಿ ಎಂಬತ್ಮೂರು ಲಕ್ಷ ಆಗಿದೆಯಂತೆ ಅನ್ನುವ ಆರೋಪ. ರೈತರ ಬೆಳೆಗಳಿಗೆ ಕ್ರಿಮಿನಾಶಕ ಸಿಂಪಡಿಸುವ ಡ್ರೋನ್ ಅನ್ನ ಖರೀದಿ ಮಾಡಿದ್ರು ಡ್ರೋನ್ ಪ್ರತಾಪ್ ಹತ್ರ. ಎಕ್ಸಿಬಿಷನ್ ವೇಳೆ ಪರಿಚಯ ಆಗಿತ್ತು ಡ್ರೋನ್ ಪ್ರತಾಪ್ ಅವ್ರದ್ದು. ರೈತರಿಗೆ ಡ್ರೋನ್ ಕಳಿಸಿಕೊಡುವಂತ ಟೆಂಡರ್ ಅನ್ನ ಪಡ್ಕೊಂಡಿರ್ತಾರೆ ಸಾರಂಗ್ ಮಾನೆ ಅವರು. ಒಂದು ಎಕ್ಸಿಬಿಷನ್ ಅಲ್ಲಿ ಡ್ರೋನ್ ಪ್ರತಾಪ್ ಅವರ ಪರಿಚಯ ಆಗುತ್ತೆ. ಅದಾದ್ಮೇಲೆ ಒಂದಷ್ಟು ಅಗ್ರಿಮೆಂಟ್ಗಳು ಕೂಡ ಆಗುತ್ತೆ. ಓಕೆ, ಇಷ್ಟಿಷ್ಟು ಡ್ರೋನ್ ಬೇಕಾಗಿದೆ ರೈತರುಗಳಿಗೆ, ಬೆಳೆಗಳಿಗೆ ಆ ಔಷಧಿಯನ್ನ ಸಿಂಪಡಿಸೋದಕ್ಕೆ ಕಳಿಸ್ಕೊಡಿ ಅಂತ ಹೇಳಿ ಮೂವತ್ತೈದು ಲಕ್ಷ ರೂಪಾಯಿ ಏನೋ ಅಡ್ವಾನ್ಸ್ ಕೊಟ್ಟು ಒಂಬತ್ತು ಡ್ರೋನ್ ಅನ್ನ ಬಿಕ್ ಬುಕ್ ಮಾಡ್ತಾರಂತೆ ಸಾರಂಗ್ ಮಾನೆ ಅವರು. ಆ ಒಂಬತ್ತು ಡ್ರೋನ್ ಅಲ್ಲಿ ಡ್ರೋನ್ ಪ್ರತಾಪ್ ಅವರು ಕಳಿಸ್ಕೊಡೋದು ಕೇವಲ ಎರಡು ಡ್ರೋನ್ ಅಂತೆ. ಆ ಎರಡು ಡ್ರೋನ್ ಕೂಡ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನುವ ಆರೋಪ. ನೋಡಿ, ಒಂದಿಷ್ಟು ವಿಡಿಯೋನು ಕೂಡ ರಿಲೀಸ್ ಮಾಡಿದ್ದಾರೆ. ಮೋಸ್ಟ್ಲಿ ಇದು ಅಗ್ರಿಮೆಂಟ್ ಏನೋ ಆಗಿರೋ ವಿಡಿಯೋ ಇರಬೇಕು, ಇದು ಹಳೆ ವಿಡಿಯೋ. ಅವರೇ ಸಾರಂಗ್ ಮಾನೆ, ನೀವೀಗ ನೋಡ್ತಾ ಇದ್ದೀರಲ್ಲ, ಆ ಡ್ರೋನ್ ಪ್ರತಾಪ್ ಅವರ ಪಕ್ಕದಲ್ಲಿ ಕೂತಿದಾರಲ್ಲ ಅವರೇ ಸಾರಂಗ್ ಮಾನೆ. ಅವರೇ ಈಗ ಮೂವತ್ತೈದು ಲಕ್ಷ ರೂಪಾಯಿಯ ವಂಚನೆ ಆರೋಪ ಮಾಡ್ತಾ ಇರೋದು ಡ್ರೋನ್ ಪ್ರತಾಪ್ ಅವರ ಮೇಲೆ.
ಸೊ ಗೈಸ್, ನೋಡಿದ್ರಲ್ಲ ಇವಾಗ ಹೇಗೆ ಸ್ಪ್ರೇ ಮಾಡಿದ್ವಿ ಅಂತ. ಸೊ ಇದೇ ರೀತಿ ಶುಂಠಿ ಆಗಿರ್ಬೋದು, ಕಬ್ಬು ಆಗಿರ್ಬೋದು, ಭತ್ತ ಆಗಿರ್ಬೋದು, ಎಲ್ಲದಕ್ಕೂ ಇದೇ ರೀತಿ ಸ್ಪ್ರೇ ಮಾಡ್ತೀವಿ ನೀಟಾಗಿ. ನಿಮಗೆ ಫಾರ್ ಎಕ್ಸಾಂಪಲ್ ಇದು ನಿಮಗೆ ಒಂದು ಒಂದು ಹತ್ತು ನಿಮಿಷದಲ್ಲಿ ನೀವು ಬೇಗ ಸ್ಪ್ರೇ ಮಾಡ್ಬೋದು.